ಹಾಯ್ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆ ನಂತರ ನಾನು ಇಲ್ಲಿ ಫ್ರೆಶ್ ಅಪ್ ಆಗಿ ಬಂದು ತಲೆ ಎಲ್ಲ ನೀಟಾಗಿ ಸಿಕ್ಬಿಡ್ಸ್ಕೊಂಡು, ತವೆ ಒರೆಸ್ಕೊಂಡು ಅಲ್ಲಿ ರೆಡಿ ಆಗ್ತಾಯಿದ್ದೀನಿ. ನಾನು ಬಳಸೋದು ಬಂದುಬಿಟ್ಟು ಇದು ಪಿಂಪಲ್ಸ್ಗೋಸ್ಕರ ಬಳಸ್ತೀನಿ. ಕ್ಲೀನಾಗಿರುತ್ತೆ ಫೇಸು ಅಂತ ಹೇಳ್ಬಿಟ್ಟು ಆ ಕ್ರೀಮನ್ನು ಹಚ್ಕೊಳ್ತೀನಿ ನಾನು. ನೆಕ್ಸ್ಟು ಮಾಮೂಲಿ ಒಂದು ಬಿಂದಿ ಇಟ್ಕೊಂಡು ಹೇರ್ಗೆ ನಾನು ಬಾಚಣಿಗೆ ಹಾಕೋದಿಲ್ಲ ಪೂಜೆ ಆಗೋವರೆಗೂ. ಆ ನಂತರ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾನು ತಲೆಗೆ ಬಾಚಣಿಗೆನ ಹಾಕ್ಕೊಂಡು ಬಚ್ಕೊಳ್ತೀನಿ. ಅಲ್ಲಿವರೆಗೂ ತ್ಯಾವೆಲ್ಲ ಇರುತ್ತಲ್ವ, ಹಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ. ಫ್ರೀ ಏರ್ಸ್ ಇರುತ್ತೆ ಅಲ್ವ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಒಂದು ವೇಳೆ ಗಂಟು ಹಾಕಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ತಲೆನೋವು ಬಂದಂಗೆ ಆಗಿಬಿಡುತ್ತೆ. ಮತ್ತು ತಲೆಯಲ್ಲಿ ಬಟ್ಟೆ ಹಾಗೆ ಬಿಟ್ರೂ ತಲೆನೋವು ಬಂದಂಗೆ ಆಗುತ್ತೆ ಅಂತ ಹೇಳಿ ಈ ರೀತಿ ಫ್ರೀ ಏರ್ ಬಿಟ್ಬಿಟ್ಟು ಈಗ ಸ್ವಲ್ಪ ಮಲ್ಲಿಗೆ ಹೂವು ಕಳಶಕ್ಕೆ ಮತ್ತು ಲಕ್ಷ್ಮೀ ದೇವಿಗೆ ಒಂದು ಸ್ವಲ್ಪ ಮಲ್ಲಿಗೆ ದಿಂಡನ್ನೋದು ಬೇಕಿತ್ತು. ಹೂವು ತೊಗೊಂಬಂದಿದ್ರು. ಮಲ್ಲಿಗೆ ಹೂವು ಅಂತೂ ತುಂಬ ರೇಟ್ ಆಗಿಬಿಟ್ಟಿದೆ, ಮಾತಾಡ್ಸೋಕ್ಕೆ ಆಗಲ್ಲ, ಅಷ್ಟೊಂದು ರೇಟ್ ಇದೆ. ಇವಾಗ ಚಳಿ ಇದೆ ಅಲ್ವಾ, ಅದಕ್ಕೋಸ್ಕರ ಹೆಂಗಿದ್ರು ನಮ್ಮ ಮನೇಲಿ ನಾವು ಹೂವು ಸುತ್ತಕ್ಕೆ ತರಲೇಬೇಕು ಅಂತೇಳಿ ಇದ್ದಿದ್ದು ಹೂದಲ್ಲೇ ಈಗ ನಾನು ಎರಡು ದೇವ್ರಿಗೂ, ಅಂದರೆ ನಾವು ಕೆಳಗಡೆ ಬೊಂಬೆಗಳೆಲ್ಲ ಇಡ್ತೀವಲ್ವ, ಆ ದೇವರಿಗೆ ಆಗೋಷ್ಟು ಎರಡು ದಿಂಡನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ದಪ್ಪನೂ ಬರ್ತಾಯಿಲ್ಲ, ತುಂಬ ಸಣ್ಣ ಇರೋದ್ರಿಂದ ದಿಂಡುಗಳು ದಿಂಡು ಸಣ್ಣನೇ ಕಾಣಿಸುತ್ತೆ. ಮತ್ತು ಸ್ವಲ್ಪ ಗ್ರೀನಾಗಿ ದಿಂಡು ಕಾಣ್ತಾ ಇರುತ್ತೆ, ವೈಟ್ ಫುಲ್ಲು ವೈಟಾಗಿ ಕಾಣಿಸೋದಿಲ್ಲ. ನೆಕ್ಸ್ಟು ಬಂದುಬಿಟ್ಟು ನಾನು ಮಂಗಳವಾರದ ದಿನ ದೀಪಗಳು ಮತ್ತು ನೀರಿಡೋ ಗ್ಲಾಸು, ನಿಂಬೆಹಣ್ಣು ಗ್ಲಾಸು ಇಷ್ಟನ್ನು ನಾನು ತೊಳೆದಿಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಕದಲಿಸೋಕ್ಕೆ ಹೋಗಲ್ಲ ನಾನು. ಇವತ್ತು ಫೋಟೋಕ್ಕೆ ಅಂತ ಹೇಳ್ಬಿಟ್ಟು ಚಾಮಂತಿಗೆ ಹೂವು ತಂದಿದ್ದರು. ಹಾಗೆ ತೋಟದ್ದು ಒಂದು ಸ್ವಲ್ಪ ನೀಲಾಂಬ್ರ ಇತ್ತು, ಮತ್ತು ಮರ್ಗ ತೊಗೊಂಡು ಬಂದಿದ್ದರು. ಇಷ್ಟನ್ನು ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟು ವೀಳ್ಯದೆಲೆ ಒಂದು ಸ್ವಲ್ಪ ಬೇಕಾಗಿತ್ತು ದೇವ್ರ ಹತ್ರ ಇಡೋಕ್ಕೆ ಅಂತ ಹೇಳಿ ಹೋಗಿ ಕಟ್ ಮಾಡ್ಕೊಂಡು ಬಂದೆ. ಜಸ್ಟು ಒಂದು 7 ಗಂಟೆ ಆಗಿದೆ ಅಷ್ಟೇ. ಅಷ್ಟೊತ್ತಿಗೆ ಏನು ಆ ಥರ ಬಿಸಿಲು ಹೊಡಿತಾ ಇತ್ತು. ಗಿಡಗಳಿಗೂ ಅಷ್ಟೇ ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ಮೇಲೆ ಹೋಗಿ ಕಟ್ ಮಾಡ್ಕೊಂಡು ಬಂದು ಎಲ್ಲ ಒಟ್ಟಿಗೆ ಇಟ್ಕೊಂಡು ಸಿದ್ಧತೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೋತಾ ಇದ್ದೀನಿ. ವೀಳ್ಯದೆಲೆ ಬಂದು ನಾನು 15 ಡೇಸ್ಗೆ ಒಂದ್ಸರಿ ತೆಗೆಯೋದ್ರಿಂದ ಒಂದೊಂದು ಹಣ್ಣಾದಂಗೆ ಅನಿಸ್ಬಿಡುತ್ತೆ. ಸರಿ, ಆ ಥರ ಇಡೋದು ಬೇಡ ಅಂತ ಹೇಳಿ ಮನೆ ಹತ್ರನೇ ಎಲೆ ಇದೆ ಅಲ್ವಾ, ಹೋಗಿ ತೊಗೊಂಡು ಬಂದರೆ ಆಯಿತು ಅಂತ ಹೇಳಿ ಮೇಲೆ ಹೋಗಿ ತೊಗೊಂಡು ಬಂದೆ. ಈಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನಿದ್ರು ಜೋಡಿಸ್ಕೊಳ್ಳೋದಷ್ಟೇ ಬಾಕಿ. ನನಗೆ ಜೋಡಿಸೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ತುಂಬ ಫೋಟೋಸು ಕೆಳಗಡೆ ಚಿಕ್ಕ ಚಿಕ್ಕ ದೇವರು ಇವೆಲ್ಲ ಇರೋದ್ರಿಂದ ನನಗೆ ಒಂದು ಸ್ವಲ್ಪ ಟೈಮ್ ಅನ್ನೋದು ಬೇಕಾಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನಿಧಾನನೇ ಆಗುತ್ತೆ. ನನಗೊಂದು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ನನಗೆ 9:30 ಆಗುತ್ತೆ ಕಂಪ್ಲೀಟಾಗಿ ಎಲ್ಲ ಫೋಟೋಸ್ಗೆ ಹೂವು ಹಾಕಿ ರೆಡಿ ಮಾಡೋಷ್ಟರಲ್ಲಿ ಇಷ್ಟೊತ್ತಾಗುತ್ತೆ. ಹಾಗೆ ನೈವೇದ್ಯಕ್ಕೆ ಬಂದುಬಿಟ್ಟು ಇಲ್ಲಿ ಪುಳಿಯೋಗರೆನ ಮಾಡಿಕೊಂಡಿದ್ದೆ.
ಕನಕಾಂಬ್ರ ತಂದೇನ?
ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಕನಕಾಂಬ್ರ ತೊಗೊಬನ್ನಿ ಅಂತಂದರೆ, ಇಲ್ಲ ಉಳಿದಿದ್ದು ನೀಲಾಂಬ್ರನೇ ಇತ್ತು, ಅದನ್ನೇ ತಂದಿದ್ದೀನಿ, ಅದನ್ನೇ ಹಾಕು ಅಂತ ಹೇಳಿದ್ರು.
ಮರ್ತ್ಬಿಟ್ಟ ಕೊಡ. ನೀಲಾಂಬ್ರನ.
ಸರಿ ಅಂತ ಹೇಳ್ಬಿಟ್ಟು ಈಗ ಮಲ್ಲಿಗೆ ಹೂ ಜೊತೆ ಅದನ್ನೇ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಟೈಮಲ್ಲಾದರೆ ಒಂದು ಸ್ವಲ್ಪ ಪಟ ಪಟ ಅಂತ ಎದ್ದು ಬಿದ್ದು ಕೆಲಸ ಮಾಡ್ಬೋದು. ಆದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ಒಂದು ಜಾಗ್ರತೆಯಾಗಿ ಏನೊಂದು ಅಷ್ಟೇ ನಿಧಾನಕ್ಕೆ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ನಮ್ಮ ಕೇರಿಂಗಲ್ಲಿ ನಾವಿರಬೇಕು, ಇಲ್ಲಾಂತಂದರೆ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆಗಳಿರುತ್ತೆ. ಇದೇನೇ ಸ್ಫಟಿಕ ಅಂತ ಹೇಳ್ತಾರೆ, ನೀಲಾಂಬ್ರ ಅಂತ ಹೇಳ್ತಾರೆ. ಇದು ತೋಟದಲ್ಲಿ ನಾವು ಬೆಳಿತೀವಿ. ಅದನ್ನೇ ಇಟ್ಟೇನೆ ನಾನು ಇಲ್ಲಿ ಫುಲ್ಲು ಎಲ್ಲ ರೆಡಿ ಮಾಡಿಕೊಂಡೆ. ಕನಕಾಂಬ್ರ ತೊಗೊಬನ್ನಿ ಅಂತ ಹೇಳಿದೆ, ಅವರು ತಂದಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಇಷ್ಟು ಹೂವನ್ನು ಇಟ್ಟು ಬಾಳೆಹಣ್ಣು ಎಲೆ ಅಡಿಕೆ ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ನಿಂಬೆಹಣ್ಣು ಬೇರೆ ಅದು ಫುಲ್ಲು ಕೆಟ್ಟದಂಗೆ ಆಗಿಬಿಟ್ಟಿತ್ತು, ಬೇರೆ ಎಲ್ಲ ತುಂಬಿಸಿಟ್ಟು ಉರುಳಿ ಬೌಲ್ಗೆ ಹೂವನ್ನೆಲ್ಲ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟು ಬಂದುಬಿಟ್ಟು ಹೊಸ್ಲುಗಳಿಗೆ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ಲುಗಳಿಗೆ ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ನಿಧಾನ ಆಗುತ್ತೆ. ನಮ್ಮ ಮನೆಯವರು ಒಂದು ಸ್ವಲ್ಪ ಹೂವು ಇತ್ತು ಅಂತ ಹೇಳ್ಬಿಟ್ಟು ಸುತ್ಕೊಳ್ತಾಯಿದ್ರು. ನಮ್ಮ ಪಾಪು ಬೇರೆ ಎಣ್ಣೆ ಬೇರೆ ಹಾಕಿದ್ರು, ಅವನಿಗೆ ಎಣ್ಣೆ ಮಸಾಜ್ ಮಾಡಿ ಬಿಟ್ಟಿದ್ರು. ಅವನು ಕುತ್ಕೊಂಡು ಆಟ ಆಡ್ಕೋತಾ ಇದ್ದ. ನನ್ನ ವೀಡಿಯೋಸಲ್ಲಿ ಜಾಸ್ತಿ ಕಾಣಿಸೋದು ನಾನೇ, ಯಾಕಂದರೆ ಬೇರೆಯವ್ರಿಗೆ ಅಂದರೆ ಫ್ಯಾಮಿಲೀಸ್ಗೆ ಅವರು ವೀಡಿಯೋಸಲ್ಲಿ ಬರೋದು ಅವ್ರಿಗಷ್ಟು ಇಷ್ಟ ಆಗೋದಿಲ್ಲ. ನಾನು ಫೋರ್ಸ್ ಮಾಡೋಕ್ಕೆ ಕೂಡ ಹೋಗೋದಿಲ್ಲ. ನನ್ನ ಕೆಲಸ ಏನಿದೆ ಅದನ್ನು, ನನ್ನ ರೊಟೀನನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಏನಂದರೆ ತುಂಬ ಸಿಂಪಲ್ಲಾಗಿರುತ್ತೆ ನನ್ನ ರೊಟೀನ್. ಈಗ ನೆಕ್ಸ್ಟು ಊದ್ಕಡ್ಡಿಗೆ ಹಚ್ಕೊಂಡು ಈಗ ದೀಪವನ್ನು ಹಚ್ಕೊಳ್ತಾ ಇದ್ದೀನಿ. ದೀಪಕ್ಕೆ ಬಂದುಬಿಟ್ಟು ಕರ್ಪೂರ ಮತ್ತು 5 ಅಕ್ಷತೆಯನ್ನು ಹಾಕ್ಕೊಂಡು ನಾನು ಪ್ರತಿ ವಾರ ಪೂಜೆ ಮಾಡಿದಾಗೆಲ್ಲನೂ ಕರ್ಪೂರ ಮತ್ತು 5 ಕಾಳು ಅಕ್ಷತೆಯನ್ನು ಹಾಕಿ ನಾನು ಪೂಜೆಯನ್ನು ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಈ ರೀತಿ ನಾವು ದೀಪ ಹಚ್ಚೋದ್ರಿಂದ ಆರ್ಥಿಕ ಸಮಸ್ಯೆಗಳು ಹಾಗೆ ನಾವು ಅಂದ್ಕೊಂಡ ಕೆಲಸಗಳು ಚೆನ್ನಾಗಾಗುತ್ತೆ ಅಂತ ದೊಡ್ಡವರು ಹೇಳಿದರು. ಸರಿ ಅಂತ ಹೇಳಿ ಅದನ್ನು ನಾನು ಪಾಲಿಸ್ಕೊಳ್ತಾ ಬಂದಿದ್ದೀನಿ. ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮುಗೀತು. ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇದೆ. ನಮಗೆ ಕನಕಾಂಬ್ರ ಹಾಕಿ ಕಳಶಕ್ಕೆ ತುಂಬ ಅಭ್ಯಾಸ ಆಗಿಬಿಟ್ಟಿದೆ. ಆ ಸ್ಫಟಿಕ ಹಾಕಿದಾಗ ಅದು ಅಲಂಕಾರಕ್ಕೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ಅದು ಒಂದು 11 ಗಂಟೆ ಆಯಿತು ಅಂದರೆ ಫುಲ್ಲು ಬಾಡೋಗ್ದಂಗೆ ಅನಿಸುತ್ತೆ. ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ಈಗ ಪೂಜೆಗೆ ಮಾಡಿದ್ದಾಯಿತು.
ಹೂವು ನೋಡ್ಬೋದು, ನಮ್ಮ ಮನೆಯಲ್ಲಿ ಫೋಟೋಸ್ ತುಂಬಾ ಇದೆ. ನಾನು ವಾರ ಮಾಡ್ತೀನಿ ಅಂತಂದರೆ ಹೇಳಿದ್ನಲ್ವ, ತುಂಬ ಟೈಮ್ ಹಿಡಿಯುತ್ತೆ. ಹೊಸ್ಲಾಗೆ ಬಂದು ಈ ರೀತಿಯಾಗಿ ಅಲಂಕಾರ ಮಾಡಿಕೊಂಡಿದ್ದೆ. ಎಲ್ಲ ಕಡೆಯೂ ಪೂಜೆ ಮುಗಿಸಿದ್ದಾಯಿತು. ಹಾಗೇ ತುಳಸಿದು ಅಷ್ಟೇ ತುಂಬ ಒಣಗೋಗ್ತಾಯಿತ್ತು. ದೇವ್ರ ದಯೆಯಿಂದ ಈ ನಡುವೆ ತುಂಬ ಚೆನ್ನಾಗಿ ಬಂದಿದೆ. ಅದು ಯಾಕಂತ ಗೊತ್ತಿಲ್ಲ, ಆ ಥರ ಒಣಗೋಗ್ಬಿಡ್ತಾಯಿತ್ತು. ನೆಕ್ಸ್ಟು ಊಟ ಎಲ್ಲ ನಾನು ಪೂಜೆ ಮಾಡೋಷ್ಟರಲ್ಲಿ ಟೈಮ್ ಆಲ್ರೆಡಿ ಆಗೋಗ್ಬಿಟ್ಟಿತ್ತು. ಸರಿ ಅಂತ ಹೇಳಿ ಒಂದೇ ಸರಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಜ್ಯೂಸ್ ಬೇರೆ ತೊಗೊಂಡಿದ್ದೆ, ಬೀಟ್ರೋಟ್ ಜ್ಯೂಸು. ಅದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಈಗ ಒಟ್ಟಿಗೆ ಮುದ್ದೆ, ಸಾಂಬಾರು, ಪಲ್ಯ, ಸೌತೆಕಾಯಿನ ತೊಗೊಂಡು ಊಟವನ್ನು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾವು ಟೈಮ್ ಸರಿಯಾಗಿ ತಿಂದರೆ ಅಲ್ವಾ ಈ ಟೈಮಲ್ಲಿ ನಾವು ನನ್ನ ಮಗು ಚೆನ್ನಾಗಿರೋದು ಅಂತ ಹೇಳಿ ಆದಷ್ಟು ವಾರಗಳ ಟೈಮಲ್ಲಿ ಒಂದು ಸ್ವಲ್ಪ ಟೈಮ್ ಆಗಿಬಿಡುತ್ತೆ, ಆದರೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಾಡ್ಕೊಳ್ತಾ ಇರ್ತೀನಿ. ಆನಂತರ ಮನೇಲಿಟ್ಟಿದ್ದು ಮನಿ ಪ್ಲ್ಯಾಂಟ್ ಬೇರೆ ನೀರೆಲ್ಲ ಇದಾಗಿ ಹುಳ ಆಗಿಬಿಟ್ಟಿತ್ತು. ಸರಿ ಅಂತೇಳಿ ಅದನ್ನೆಲ್ಲ ತೆಗೆದ್ಬಿಡೋಣ ಅಂತ ಹೇಳಿ ಅದನ್ನು ನಾನು ತೆಗೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಇಡ್ತೀನಿ. ಆಮೇಲೆ ಏನು ಹುಳ ಆಗಿರುತ್ತಲ್ವ ನೀರು, ಅದನ್ನು ಈಚೆ ಚೆಲ್ಲಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಎಲ್ಲ ಕೆಲಸ ಮುಗೀತಲ್ವ, ಸರಿ ಅಂತ ಹೇಳ್ಬಿಟ್ಟು ಈಗ ನಾನು ತಲೆ ಎಲ್ಲ ನೀಟಾಗಿ ಸಿಕ್ಬಿಡಿಸ್ಕೊಂಡು ಕ್ಲಿಪ್ಪನ್ನು ಅದು ಹಾಕ್ಕೊಳ್ತೀನಿ. ಏನಾಗುತ್ತೆ ಅಂದರೆ ಸಿಕ್ಕು ಬಿಡಿಸಿಲ್ಲ ಅಂತಂದರೆ ಅದು ಫುಲ್ಲು ಡ್ರೈ ಆಗಿಬಿಡುತ್ತೆ ನೋಡಿ, ಫುಲ್ಲು ಒರಟಾಗ್ಬಿಡುತ್ತೆ ಕೂದಲು. ಅದು ಥರ ಆಗೋದಕ್ಕೆ ನಾನು ಬಿಡೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಈಗ ಇದನ್ನು ನಾನು ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಒಂದು ನಾನು ಇಟ್ಟು ಒಂದು 15 ಡೇಸ್ ಆಗಿದೆ ಅಷ್ಟೇ. ಆ ಫುಲ್ಲು ಎಲ್ಲನೂ ಬೇರುಗಳೆಲ್ಲ ಬಿಟ್ಕೊಂಡು ಚೆನ್ನಾಗಾಗಿದೆ. ಹೀಗೆ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಅಂದರೆ ಎಲೆಗಳೆಲ್ಲ ನೀಟಾಗಿ ತೊಳ್ಕೊಂಡು ಈಗ ನೆಕ್ಸ್ಟು ಮತ್ತೆ ಬೇರೆ ನೀರಿಟ್ಟು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಎಲ್ಲೆಲ್ಲೋ ಗಿಡಗಳು ಬೆಳೆಸಬೇಕು ಅಂತ ತುಂಬ ಆಸೆ, ಆದರೆ ನಮ್ಮ ಮನೆಯವರು ಎಲ್ಲಂದ್ರಲ್ಲಿ ಇಡ್ತೀಯ, ಮಕ್ಕಳು ಏನು ಮಾಡ್ತಾರೆ ಗೊತ್ತಾಗಲ್ಲ ಅವ್ರಿಗೆ, ಒಡೆದಾಕ್ಬಿಡ್ತಾರೆ, ಆಮೇಲೆ ಒಡೆದೋಯ್ತು ಅಂತ ಬೇಜಾರು ಮಾಡ್ಕೊಳ್ತೀಯ ಅಂತ ಬೈತಾರೆ. ಅದಕ್ಕೋಸ್ಕರ ನಾನು ಮಕ್ಕಳಿಗೆ ಎಟಕಿಸ್ದಿರೋ ಪ್ಲೇಸಲ್ಲಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ಚಿಕ್ಕ ಮಕ್ಳಿಗೆ ಅವ್ರಿಗೆ ಏನು ಗೊತ್ತಾಗುತ್ತೆ ಅಲ್ವಾ, ಅವರು ಈ ರೀತಿಯಾಗಿ ಅದನ್ನು ಕದಲ್ಸೋದಾಗೋದು, ಬೀಳೋದಾಗ್ಬೋದು, ಆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇದು ಒಂದಕ್ಕೆ ಮಾತ್ರ ಈ ರೀತಿಯಾಗಿ ಹಾಕಿಟ್ಟಿದ್ದೀನಿ. ಮೇಲೆ ಮಾಡಿ ಮೇಲೆ ಸಾಕಷ್ಟು ಪ್ಲ್ಯಾಂಟ್ಸ್ ಇದೆ, ಅದನ್ನೇ ನಾನು ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗುತ್ತೆ ಅಂತ ಹೇಳಿ ಇರೋದೇ ಸಾಕು ಅಂತ ಹೇಳಿ ಈ ರೀತಿಯಾಗಿ ಇಟ್ಕೊಳ್ತೀನಿ. ಆದಷ್ಟು ನಾವು ಮನೆಯಲ್ಲಿ ಗ್ರೀನನ್ನು ನೋಡ್ತಾ ಇದ್ದರೆ ನಮಗೆ ಅದರಿಂದ ತುಂಬಾ ಲಾಭ ಇರುತ್ತೆ. ನೆಕ್ಸ್ಟ್ ಈಗ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಲೋಟದಲ್ಲಿಟ್ಟು ಅಲ್ಲಿ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ತೂಗು ಉಯ್ಯಾಲೆ ಥರ ಇದೆ, ಅದರಲ್ಲೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇಟ್ಟು ಬುದ್ಧಗಳದ್ದು ಬೊಂಬೆಸ್ ಬರುತ್ತಲ್ವ, ಅದನ್ನು ಇಟ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ನಾವು ಫ್ರೀಯಾಗಿರ್ತೀವಿ, ಮತ್ತು ಈ ಟೈಮಲ್ಲಿ ಸಾಕಷ್ಟು ನಿದ್ದೆಯನ್ನು ಮಾಡಬಾರ್ದು ಅಂತಾರೆ. ನಾನು ಅದಕ್ಕೋಸ್ಕರ ಮನೆಯಲ್ಲಿರೋ ಕೆಲಸಗಳನ್ನು ಆದಷ್ಟು ಹುಡುಕಿ ನಿಧಾನಕ್ಕಾದರೂ ಪರವಾಗಿಲ್ಲ, ಸ್ವಲ್ಪ ರೆಸ್ಟ್ ತಗೊಂಡು ತಗೊಂಡು ನನ್ನ ಕೆಲಸಗಳನ್ನು ನಾನು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಮತ್ತು ನಾವು ಸೋಂಬೇರಿತನ ಅನ್ನೋದು ಬಂದುಬಿಡುತ್ತೆ. ಇರೋ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತೀನಿ. ನೆಕ್ಸ್ಟು ಬಂದುಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಮತ್ತೆ ಹೂವು ತರೋಕ್ಕೆ ಸಿಟಿಗೆ ಹೋದರು. ಸರಿ ಅಂತ ಹೇಳಿ ಸೊಪ್ಪುಗಳೆಲ್ಲ ತೊಗೊಂಡು ಬಂದಿಟ್ಟಿದ್ರು. ಸರಿ, ನನಗೆ ಅವಾಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ಈಗ ಒಂದೊಂದೇ ಎಲ್ಲ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಲ್ಲ ಎಕ್ಸ್ಟ್ರಾ ತಂದುಬಿಟ್ಟಿದ್ರು. ಸರಿ, ಇದನ್ನು ಕ್ಲೀನ್ ಮಾಡಿ ಇಟ್ಬಿಟ್ರೆ ನಮಗೊಂದು ದೊಡ್ಡ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಈಗ ಈ ಸೊಪ್ಪುಗಳನ್ನೆಲ್ಲ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆಲ್ರೆಡಿ TV ಹಾಕಿರ್ತೀನಿ, ಅದು ಅದ್ರ ಪಾಡಿಗದು TV ಮಾತ್ರ ಆನ್ ಆಗಿರುತ್ತೆ, ನಾನು ನೋಡೋದು ಅಷ್ಟರಲ್ಲೇ ಇರುತ್ತೆ ಕೆಲಸ ಮಾಡಿಕೊಂಡು. ಅಂದರೆ ಮಧ್ಯಾಹ್ನದ ಟೈಮಲ್ಲಿ ನಾನು ಒಬ್ಬಳೇ ಇರ್ತೀನಿ, ಆವಾಗ ನನಗೆ ಬೇಜಾರಾಗಬಾರ್ದು ಅಂತೇಳಿ ಏನಾದರೂ ಒಂದು ಮ್ಯೂಸಿಕ್ ಆಗ್ಬೋದು ಹಾಕಿ ಬಿಟ್ಬಿಡ್ತೀನಿ, ಇಲ್ಲಾಂದರೆ ಟಾಮ್ ಆ್ಯಂಡ್ ಜೆರ್ರಿ ಹಾಕ್ಕೊಳ್ತೀನಿ. ಅದು ನನಗೊಂದು ಸ್ವಲ್ಪ ಫ್ರೆಶ್ ಅನ್ನೋ ಥರ ಅನಿಸುತ್ತೆ, ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಸರಿ ಅಂತೇಳಿ ಅದನ್ನು ಹಾಕ್ಕೊಂಡು ನೋಡ್ತಾ ಕೂತಿರ್ತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಇನ್ನು ಮಗು ಬರೋಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ, ಆಮೇಲೆ ನಮಗೆ ಟೈಮ್ ಸಿಗಲ್ಲ. ಒಂದು ಸ್ವಲ್ಪ ಹೊತ್ತು ನಾವು ಊಟ ತಿಂದ್ಬಿಟ್ಟು ಸ್ವಲ್ಪ ವಾಕ್ ಮಾಡಿ ರೆಸ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈಗ ನಾನು ನೀಟಾಗಿ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಮನೇಲಿ ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡ್ತಾಯಿದ್ರೂ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸಗಳು ಮುಗಿಯೋದೇ ಇಲ್ಲ. ನಮ್ಮ ಹೆಣ್ಮಕ್ಳ ಕೆಲಸ ಮನೇಲಿದ್ದರೆ, ಆದರೆ ಕೆಲ್ಸಕ್ಕೆ ಹೋದರೆ ಬೆಳಗ್ಗೆ ಎಲ್ಲ ಮಾಡಿಟ್ಟೋಗಿರ್ತೀವಿ, ಮತ್ತು ನಾವು ಅಲ್ಲಿ ಕೆಲಸ ಮುಗಿಸ್ಕೊಂಡು ಬಂದು ಸಂಜೆ ಮತ್ತೆ ನಮ್ಮ ರೊಟೀನನ್ನು ನಾವು ಸ್ಟಾರ್ಟ್ ಮಾಡಲೇಬೇಕು. ಹೆಂಗಿದ್ರೂ ನಮ್ಮ ಹೆಣ್ಮಕ್ಳ ಜೀವನ ನಡೆಯೋದು ತುಂಬ ಕಷ್ಟ ಆಗುತ್ತೆ. ಈ ಟೈಮಲ್ಲಂತೂ ಸ್ವಲ್ಪ ನಿಧಾನಕ್ಕಾದರೂ ಪರವಾಗಿಲ್ಲ, ಹುಷಾರಾಗಿ ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಒನ್ ಟೈಮ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮತ್ತೆ ನಾವು ಅದು ರೆಡಿ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆದಷ್ಟು ನಿಧಾನಕ್ಕಾದರೂ ಪರವಾಗಿಲ್ಲ ಪ್ರತಿಯೊಂದು ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬರ ಮನೇಲಿ ಸಪೋರ್ಟಿವ್ ಆಗಿ ಇರ್ತಾರೆ, ಒಬ್ಬೊಬ್ಬರ ಮನೇಲಿ ಇರೋದಿಲ್ಲ. ನನಗೆ ಸಪೋರ್ಟಿವ್ ಆಗಿ ನಮ್ಮ ಅಕ್ಕ ಇದ್ದಾರೆ. ಅವರು ಎಲ್ಲ ಬೆಳಗ್ಗೆ ಕೆಲಸದ್ದು ತಿಂಡಿ ಈ ಥರದ್ದೆಲ್ಲ ಮಾಡಿಕೊಟ್ಟು ಹೋಗ್ತಾರೆ. ನಾನು ಮಧ್ಯಾಹ್ನದಲ್ಲಿ ನನಗಾಗಷ್ಟು ನನ್ನ ಕೈಲಿ ಏನಾಗುತ್ತೆ ಆ ಕೆಲಸಗಳನ್ನು ಮಾಡಿ ಮುಗಿಸ್ಕೊಳ್ತೀನಿ. ಯಾಕಂದರೆ ಎಲ್ಲರೂ ಜೊತೆಯಲ್ಲೇ ಇರೋದಕ್ಕೆ ಆಗೋದಿಲ್ಲ, ಒಬ್ಬೊಬ್ಬರು ಸಪ್ರೇಟಾಗೂ ಇರ್ತಾರೆ. ಅಂಥ ಟೈಮಲ್ಲಿ ಕಷ್ಟ ಆಗುತ್ತೆ. ನಿಧಾನಕ್ಕೆ ಹುಷಾರಾಗಿ ನಿಮ್ಮ ಜಾಗ್ರತೆಯಲ್ಲಿ ಇರಿ.
ಒಂದೊಂದು ಟೈಮಲ್ಲಿ ಅನಿಸುತ್ತೆ, ನಮ್ಗೆ ಯಾರಾದರೂ ಈ ಟೈಮಲ್ಲಿ ಕೆಲಸ ಮಾಡಿಕೊಟ್ರೆ ಸಾಕಪ್ಪ, ಯಾಕೆ ಹಿಂಗೆ ಆಗ್ಬಿಡುತ್ತೆ ನಮಗೆ ಅಂತ. ಯಾಕಂದರೆ ನಾವು ಒಬ್ಬರಲ್ಲ ಇಬ್ಬರು ಇರ್ತೀವಿ, ಇಬ್ಬರ ಕಡೆಯೂ ಗಮನ ಕೊಡಬೇಕು. ಒಬ್ಬರ ಕಡೆ ಗಮನ ಕೊಟ್ಟರು ಇನ್ನೊಬ್ಬರ ಕಡೆ ಗಮನ ಕೊಡಲೇಬೇಕು. ಹಂಗಿರುತ್ತೆ ಸಿಚುವೇಶನ್ನು. ನೆಕ್ಸ್ಟು ಈಗೆಲ್ಲ ಕಿಚನಲ್ಲಿ ಕೆಲಸ ಮುಗಿಸ್ಬಿಟ್ಟು ಒಂದು ಕ್ಯಾರೆಟ್ ಜ್ಯೂಸ್ ಮಾಡಿಕೊಂಡು ಟಿವಿ ಹಾಕ್ಕೊಂಡು ಹೇಳಿದ್ನಲ್ವ, ಈ ರೀತಿಯಾಗಿ ನನ್ನ ರೊಟೀನನ್ನು ಮಾಡ್ಕೊಳ್ತಾ ಹೋಗ್ತೀನಿ. ಟೈಮ್ ಪಾಸನ್ನು ಈ ರೀತಿಯಾಗೂ ಮಾಡ್ಬೋದು ಅನ್ನೋದು ಗೊತ್ತಾಗೋದೇ ಇಲ್ಲ. ಇವತ್ತಿನ ವ್ಲಾಗ್, ಈ ಪುಟ್ಟ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ please support me, subscribe to my channel. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಪುಟ್ಟ ಲೈಕನ್ನು ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾರ್ಯಾರೆಲ್ಲ ಪ್ರೆಗ್ನೆನ್ಸಿ ಇದ್ದೀರಾ ಹುಷಾರಾಗಿ ಆರೋಗ್ಯವಾಗಿ ಇರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Take care, bye.